ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಗುಲಾಬಿ ಗಿಡದಲ್ಲಿ ಯಾವ ರೀತಿ ಗಿಡದ ತುಂಬ ಹೂಗಳನ್ನು ಬೆಳೆಸ್ಬೋದು, ಅದಕ್ಕೆ ಏನು ಟ್ರಿಕ್ಸ್ನ ಬಳಸಬೇಕು ಅನ್ನುವಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ಗಿಡದ ತುಂಬ ಎಷ್ಟು ಹೂಗಳು ಬಿಟ್ಟಿದ್ದಾವೆ ಅಂತ. ನನಗೆ ಆಲ್ಮೋಸ್ಟ್ ನಾನು ಆಗಲೇ ಮೊನ್ನೆ ದೇವ್ರಿಗೆ ಪೂಜೆಗೆ ಅಂತ ಹೇಳ್ಬಿಟ್ಟು ಸುಮಾರು ಹೂಗಳನ್ನ ತೆಗೆದಿದ್ದೆ. ಅದಾದಮೇಲೂ ಕೂಡ ಇಷ್ಟು ಹೂಗಳು ಅರಳಿರುವಂಥದ್ದು ಇಲ್ಲಿ ನೋಡ್ತಿದ್ದೀರಾ ನೀವು. ಗಿಡದ ತುಂಬ ಹೂಗಳು ಬಿಟ್ಟಿದ್ದಾವೆ. ಅದರಲ್ಲೂ ಕೂಡ ಸಣ್ಣ ಸಣ್ಣ ಗಿಡದಲ್ಲೇ ಅಷ್ಟು ಚೆನ್ನಾಗಿ ದಪ್ಪ ದಪ್ಪ ಹೂಗಳು ಬಿಟ್ಟಿರುವಂಥದ್ದನ್ನು ಇಲ್ಲಿ ನೋಡ್ಬೋದು. ನಾನು ಈ ರೀತಿ ಹೂಗಳು ಬಿಡೋದಕ್ಕೆ ಏನು ಟ್ರಿಕ್ಸ್ನ ಮಾಡ್ತಿದ್ದೀನಿ ಅಂತ ಅನ್ನುವಂಥದ್ದನ್ನು ಮುಂದೆ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನೋಡ್ತಿರೋರು ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ಒಂದು ಟ್ರಿಕ್ಸ್ನ ಬಳಸೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಬರ್ತವೆ, ಜೊತೆಗೆ ಮಣ್ಣಿನ ಫಲವತ್ತತೆಯೂ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿದ್ದೀರಾ ನೀವು, ನಾನು ಈ ಒಂದು ಟ್ರಿಕ್ಸ್ನ ಬಳಸೋಕ್ಕೆ ಶುರು ಮಾಡಿ ಆಲ್ರೆಡಿ ಆಗಲೇ ಒಂದು ಮೂರು ತಿಂಗಳ ಹತ್ರ ಹತ್ರ ಆಗ್ತಾಯಿದೆ. ನಾನು ಹೂವಿನ ಗಿಡಕ್ಕಲ್ದೇ ನಾನು ಹಣ್ಣಿನ ಗಿಡಗಳಿಗೂ ಕೂಡ ಈ ಟ್ರಿಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಒಂದು ಮೊಟ್ಟೆನ ತಗೊಂಡಿದ್ದೀನಿ. ಇದೇನಪ್ಪ ಇದು ಮೊಟ್ಟೆ ತೋರಿಸ್ತಿದ್ದಾರೆ ಇವರು, ಗುಲಾಬಿ ಗಿಡಕ್ಕೆ ಮೊಟ್ಟೆ ಹಾಕ್ಬೇಕಾ ಅಂತ ನನಗೆ ಅನ್ಕೋಬೋದು. ಹೌದು ಸ್ನೇಹಿತರೆ, ನಾನಿವಾಗ ಇಲ್ಲಿ ಒಂದು ಮೊಟ್ಟೆನ ತಗೊಂಡಿದ್ದೀನಿ. ಮೊಟ್ಟೆಯಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಗಿಡಕ್ಕೆ ಹಾಕೋದ್ರಿಂದ ಮಣ್ಣು ಕೂಡ ಮಣ್ಣಿನ ಒಂದು ಫಲವತ್ತತೆ ಹೆಚ್ಚಾಗುತ್ತೆ. ಜೊತೆಗೆ ಗಿಡಕ್ಕೂ ಕೂಡ ಪ್ರೋಟೀನ್ ಸಿಗೋದ್ರಿಂದ ತುಂಬ ಚೆನ್ನಾಗಿ ಹೂವು ಹಣ್ಣುಗಳು ಬಿಡ್ತವೆ ಸ್ನೇಹಿತರೆ. ಇದನ್ನು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಾನು ಇದನ್ನು ಟ್ರೈ ಮಾಡೇ ನಾನು ಇವತ್ತಿನ ಈ ವಿಡಿಯೋನ ಮಾಡಿ ನಿಮಗೆ ತೋರಿಸ್ತಾ ಇರುವಂಥದ್ದು. ಈಗ ನಾನು ಒಂದು ಇದನ್ನು ಏನು ಮಣ್ಣು ತೆಗೆಯುವಂಥ ಒಂದು ಇಡೀನ ತಗೊಂಡು ಈಗ ಮಣ್ಣನ್ನು ತೆಗಿತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಮಣ್ಣು ಈ ರೀತಿ ಉದುರು ಉದುರಾಗಿ ಇರಬೇಕು. ಅಂದರೆ ಮಣ್ಣು ಎಷ್ಟು ಲೂಸ್ ಇರುತ್ತೋ ಗಿಡ ಅಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಆಲ್ರೆಡಿ ನಾನು ತುಂಬ ಗಿಡಕ್ಕೆ ನಾನು ಈ ಒಂದು ಟ್ರಿಕ್ಸ್ನ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಈಗ ಈ ಮೊಟ್ಟೆನ ನಾನು ಎರಡು ಸೈಡು ಹೋಲ್ ಮಾಡ್ತೀನಿ. ಹೋಲ್ ಮಾಡಿ ಆ ಒಂದು ಗುಂಡಿ ಒಳಗಡೆ ಇಟ್ಟು ನಾನು ಮಣ್ಣನ್ನು ಮುಚ್ತೀನಿ ಸ್ನೇಹಿತರೆ. ಅದಾದಮೇಲೆ ನಾನು ಅದ್ರ ಮೇಲೆ ನೀರನ್ನು ಹಾಕ್ತೀನಿ. ಯಾಕೆ ಅಂತಂದರೆ ನಾವು ಆ ಮೊಟ್ಟೆನ ಇಟ್ಟ ತಕ್ಷಣ ಮಣ್ಣು ಮುಚ್ಚಿ ಅದ್ರ ಮೇಲೆ ನಾವು ನೀರನ್ನು ಹಾಕಬೇಕಾಗುತ್ತೆ. ಯಾಕೆ ಅಂತಂದರೆ ಅದರ ಒಳಗಡೆ ಇರುವಂಥ ಎಲ್ಲ ಅಂಶಗಳು ಪೂರ್ತಿ ಮಣ್ಣಿಗೆ ಹರಡಬೇಕು. ಆವಾಗ ಸಿಗಬೇಕಾದಂಥ ಪ್ರೋಟೀನು ಗಿಡದ ಬುಡದಲ್ಲಿ ಗಿಡಕ್ಕೆ ಸಿಕ್ಕಾಗ ತುಂಬ ಚೆನ್ನಾಗಿ ಹೂಗಳು ಬಿಡುವಂಥದ್ದು. ಇದೇ ಟ್ರಿಕ್ಸ್ನ ನಾನು ತುಂಬ ದಿನಗಳಿಂದ ಮಾಡ್ತಾಯಿದ್ದೀನಿ. ಹಂಗಾಗಿ ನಾನು ಈ ಒಂದು ಟ್ರಿಕ್ಸು ನಿಮಗೆ ಅನುಕೂಲ ಆಗ್ಬೋದು ಅಂತ ನನಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿರೋಂಥದ್ದು. ಬೇಕಿದ್ದರೆ ಟ್ರೈ ಮಾಡಿ, ನೀವು ಟ್ರೈ ಮಾಡಿ ನನಗೆ ನೀವು ಕಮೆಂಟಲ್ಲಿ ನೀವೇ ತಿಳಿಸ್ತೀರಾ ಸ್ನೇಹಿತರೆ. ಅಷ್ಟು ಯೂಸ್ಫುಲ್ ಆಗಿರುತ್ತೆ. ಗಿಡದಲ್ಲಂತೂ ತುಂಬ ಹೂಗಳು ಬಿಡ್ತವೆ ಮತ್ತು ಹೊಸ ಹೊಸ ಬ್ರಾಂಚಸ್ಗಳು ಹೆಚ್ಚಿಗೆ ಬರ್ತವೆ. ನಾನು ನನ್ನ ಟೆರೆಸ್ ಗಾರ್ಡನ್ನಲ್ಲಿರುವಂಥ ಕೆಲವೊಂದು ಹಣ್ಣಿನ ಗಿಡಗಳಿಗೆ ತುಂಬಾ ಅದರ ಕಳೆನೇ ಹೋಗಿದ್ದು ಮತ್ತು ಇನ್ನು ಗಿಡ ಸತ್ತೋಗುತ್ತೆ ಅನ್ನುವಂಥದ್ದಕ್ಕೆ ನಾನು ಈ ರೀತಿ ಟ್ರೈ ಮಾಡಿದ್ದೀನಿ. ಟ್ರೈ ಮಾಡಿದ್ಮೇಲೆ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಆ ಯಾವ್ಯಾವ ಗಿಡಕ್ಕೆ ಹಾಕಿದ್ದೀನಿ ಅನ್ನೋಂಥದ್ದನ್ನು ಕೂಡ ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಈಗ ಇದಕ್ಕೆ ಸುಮಾರು ಇದಕ್ಕೆ ನಾನು ಈ ರೀತಿ ಮಾಡಿ ಸುಮಾರು ಒಂದು ಹದಿನೈದು ದಿನ ಆಗಿತ್ತು. ಹೊಸ ಬ್ರಾಂಚಸ್ ಕೂಡ ಬರ್ತಿದ್ದಾವೆ. ಇಲ್ಲಿ ನೋಡಿ, ಇಷ್ಟು ಸಣ್ಣ ಗಿಡದಲ್ಲಿ ಎಷ್ಟು ಗುಲಾಬಿ ಹೂಗಳಿದ್ದಾವೆ ಇಲ್ಲಿ ನೋಡ್ಬೋದು. ಪ್ರತಿಯೊಂದರಲ್ಲೂ ಕೂಡ ಹೊಸ ಹೊಸ ಬ್ರಾಂಚಸ್ಗಳು ಬರ್ತಿರುವಂಥದ್ದು. ನೆಕ್ಸ್ಟು ಇದು ಹೂ ಬಿಡುವಂಥ ಸಮಯ. ಹಂಗಾಗಿ ನಾನು ಈ ಒಂದು ಟ್ರಿಕ್ಸು ನಿಮಗೆ ಅನುಕೂಲ ಆಗ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿರುವಂಥದ್ದು ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ನಾನು ಹೊಸ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.